ನಮಸ್ತೆ ಗೆಳೆಯರೆ, ನೋಡಿ ಈ ಮುಗ್ಧ ಮಗುವಿನ ಚಂದ ದೇಶಭಕ್ತಿ. ಈ ಕಾಲದ ಹಿರಿಯರಿಗೂ ಇರದಂತಹ ಅಪ್ರತಿಮ ದೇಶಭಕ್ತಿ. ಈ ದೇಶಭಕ್ತಿ ನಮ್ಮ ದೇಶದ ಎಲ್ಲ ಪ್ರಜೆಗಳಲ್ಲೂ ಬಂದರೆ ವಿಶ್ವಮಾನ್ಯವಾಗುವುದು ನಮ್ಮ ದೇಶ. ಒಂದನೇ ತರಗತಿ ಓದುತ್ತಿರುವ ಈ ಮಗುವಿನ ಅಪ್ರತಿಮ ದೇಶಭಕ್ತಿ ಕಂಡು ಬೆಬ್ಬೆರಗಾದ ಅಹೋರಾತ್ರ. ನಮ್ಮ ಭಾರತೀಯ ಧ್ವಜದ ಬಗ್ಗೆ ಆತನಿಗಿರುವ ಗೌರವ ಮನಮುಟ್ಟಿತು. ತನ್ನ ತಂದೆ ತಾಯಿಗಳ ಪ್ರಾಣವನ್ನಾದರೂ ಒತ್ತೆ ಇಟ್ಟು ತನ್ನ ಪ್ರಾಣಕ್ಕೂ ಹೆದರದೆ ಭಾರತೀಯ ಧ್ವಜವನ್ನು ಕಾಪಾಡುತ್ತಂತೆ ಆ ಮಗು. ಆ ಮಾತುಕತೆಯ ಪೂರ್ಣ ವಿಡಿಯೋ ನಿಮ್ಮಲ್ಲಿ ಹಂಚಿಕೊಳ್ಳಲು ನಮಗೆ ಆಗುತ್ತಿಲ್ಲ, ಯಾಕೆಂದರೆ ಆ ಕ್ಷಣಗಳನ್ನು ನಾವು ಚಿತ್ರೀಕರಣ ಮಾಡಿರಲೇ ಇಲ್ಲ. ಮಿಕ್ಕ ಕೆಲ ಸಮಯ ಚಿತ್ರೀಕರಣದ ತುಣುಕುಗಳನ್ನು ನೀವು ಮುಂದೆ ಇಡ್ತಾ ಇದ್ದೀವಿ. ತುಂಬ ಅದ್ಭುತವಾಗಿ ಉತ್ತರ ಕೊಟ್ಟಿತು ಮಗು. ಯಾವುದೇ ಕಾರಣಕ್ಕೂ ಭಾರತದ ಧ್ವಜಕ್ಕೆ ಅಪಮಾನವಾಗಲು ಬಿಡುವುದಿಲ್ಲ. ನಮ್ಮ ಸೇನೆಗೆ ಅಪ್ರತಿಮ ಗೌರವ, ಅದ್ವಿತೀಯ ಒಲವು ತೋರಿಸಿದ ಮಗು ಇದು. ಇಂಥ ಮಕ್ಕಳು ಮನೆ ಮನೆಯಲ್ಲಿ ಬಂದಾಗ ವಿಶ್ವಮಾನ್ಯವಾಗುವುದು ನಮ್ಮ ದೇಶ. ಧನ್ಯವಾದ ಅಹೋರಾತ್ರ.
ಹಾಂ, ಕೊಟ್ಬಿಡೋಣ.
ಬೇಡ.
ಯಾಕೋ
ಹಂಗ ಹಂಗೆ ಇಷ್ಟ ಆಗಲ್ಲ.
ಮತ್ತೆ ಏನು ಮಾಡೋದು? ಏ ಇಲ್ಲ ಅಂದ್ರೆ ನಿನ್ ಜೀವ ತೆಗಿತಾರಂತೆ.
ಏನು ಅವ್ರು ತೆಗಿತೇನೋ ನಾನು ಅವ್ರ ತೆ ಅವ್ರ ಹತ್ರ ಗನ್ ಸಿಗ್ತವೆ, ನನ್ನ ಹತ್ರ ಕೆ ಜಿ ಎಫ್ ಗನ್ ಸಿಗ್ತವೆ.
ಬಾ, ನಿಜ ಗನ್ಸಿದ್ರೆ ಕೆ ಜಿ ಎಫ್ ಗನ್ಸಿದ್ಯಾ ನಿನ್ನ ಹತ್ರ?
ಕೆ ಜಿ ಎಫ್ ಗನ್ ಅಲ್ಲ, ಮಿಸೈಲ್ ಗನ್ ಸಿಗ್ತವೆ.
ಏನೊಂದು ಬಟ್ಟೆ ಅದು ನ್ಯಾಷನಲ್ ಫ್ಲಾಗು, ಅದಕ್ಕೇನು ಅಷ್ಟು ನಿನ್ ಜೀವ ಕೊಡುವಂಥದ್ದು?
ಆ ಫ್ಲಾಗ್ ಎಲ್ಲಿಯೂ ಇರುತ್ತೆ. ಇವನ್ ನಮ್ಮ ಸ್ಕೂಲ್ ಹತ್ರನೂ ಇರುತ್ತೆ ಅದು.
ಏನು ಕೊಟ್ಬಿಡೋಣ, ಯಾರಿಗೂ ಗೊತ್ತಾಗಲ್ಲ.
ಕೊಡಬಾರ್ದು ನಮ್ಮ ಫ್ಲಾಗ್ ನಮ್ಮ ಫ್ಲಾಗ್.
ಇವಾಗ ನಿಮ್ಮ ಅಪ್ಪನಿಗೊಂದು ಗನ್ ಇಟ್ಬಿಡ್ತಾರೆ, ನೀನ್ ಫ್ಲಾಗ್ ಕೊಡದೇ ಇದ್ರೆ ಅಪ್ಪನ ಔಟ್.
ಅದೇನು ಅವ್ರ ಹತ್ರ ಸ್ವಲ್ಪ ಜಸ್ಟ್ ಅವ್ರ ಹತ್ರ ಆರ್ ಪಿ ಜಿ ಸಿಗ್ತವೆ. ಅದೇ ನನ್ನ ಹತ್ರ ಹೆಂಗ ಇವೇನು ಯಾರು ನಮ್ಮ ಮನೆ ಒಳಗೆ ಬರಕ್ ಸರಿಯೂ ಮಾಡಿಲ್ಲ.
ವಾ, ಏ ಇವತ್ತು ಮಾತ್ರ ಹಿಸ್ಟಾರಿಕ್ ಡೇ. ಹಾ, ನೀಲಿ ಬಾನಲ್ಲಿ ತೇಲಿ ಹೋದೆನು ನಾನು ಈ ದಿನ.
ಇವನ್ ನಮ್ಮ ಮುಂದಕ್ಕೆ ಇವನ್ ಯಾರು ನನ್ನ ಹೊಡೆದು ಇಲ್ಲ,
ಏಯ್, ಸಾರ್ಥಕ ಆಗೋಯ್ತು ನನ್ನ ಲೈಫ್ ಇವತ್ತು. ಏನ್ ಮಗು ಇದು
ಯಾರು ಹೊಡೆದಿಲ್ಲ ನನ್ನ.
ನಿಜವಲ್ಲ. ಲವಣ ಇಂಥ ಮಗು ಹೆಂಗ್ ಏನಲ್ಲೇ?
ಪ್ಲೀಸ್ ಅಪ್ಪ, ಕರ್ಕೊಂಡು ಹೋಗಿ.
ಏ ಏನಿಲ್ಲ ಅಲ್ಲಿ, ಇವತ್ತು ನನಗೆ ದುಡ್ಡು ಬೇಕೇ ಬೇಕು. ಮಂಜಣ್ಣನ ಮಾರ್ಬಿಡೋಣ. ಏ ಬೇಕು ನನಗೆ, ಇಲ್ಲ ನಾನು ಹೋಗೋದೇ ಇಲ್ಲ.
ಬೇಡ ಬೇಡ, ಅವ್ರನ್ನ ಮಾಡ್ಬಾರ್ದು.
ಒಳ್ಳೆ ದುಡ್ಡು ಬರುತ್ತೆ, ಪ್ರಾಡಕ್ಟ್ ಚೆನ್ನಾಗಿದೆ.
ಅಯ್ಯೋ ಮಂಜಪ್ಪ ಅಷ್ಟು ದಪ್ಪಗಿತ್ತು, ಯಾರು ಬರಲ್ಲ. ಬೇಕಂತ ಮಾಡಲ್ಲ.
ಹೋಲಿ, ಇಲ್ಲಿ ಯಾರನ್ನಾದ್ರೂ ಒಬ್ಬರನ್ನಾದ್ರೂ ಮಾರ್ಲೇಬೇಕು ನಾನು ಇವಾಗ.
ಏ, ಇಷ್ಟು ಚಂದಾಗಿ ಯಾರು ಮಾರಕ್ಕೆ?
ಪಾಪ.
ಹೌದಾ?
ನಂಗೆ ಯಾರು ಇಷ್ಟ ಆಗಲ್ಲ, ನಂಗೆ ಎಲ್ಲರೂ ಇಷ್ಟ ಸಾಕು, ಬೇರೆ ಯಾರು ಬೇಡ.
ಓಕೆ, ಈ ದೇವ್ರನ್ನ ಮಾರ್ಬೇಡ
ಆ ದೇವರಿಲ್ಲ ನಮಗ್ ಊಟ ಎಲ್ಲ ಕೊಡಾಗೆ.
ನೋಡಮ್ಮ. ದೇವನಲ್ಲೂ ಗೆದ್ದ, ದೇಶದಲ್ಲೂ ಗೆದ್ದ, ದೇಹದಲ್ಲೂ ಗೆದ್ದ ಅವನು. ಏ ಇವನು ನಿಜವಾಗ್ಲೂ ಸಾರ್ಥಕವಾದ ಮಗು ಇದು.
ಅವರಿಂದ ದಪ್ಪಗನ್ನು ಯೂಸ್ ಮಾಡ್ತೇನೆ, ಮತ್ತೆ ನಾವು ಬದುಕಾಗಲ್ಲ. ಅದೇ ಆ ದೇವ್ರಿತ್ತೆ ನಮ್ಮನ್ನೇ ಬತ್
ಅವನ ಬಟ್ಟೆ ಸೆಲೆಕ್ಷನ್ ನೋಡಿ ಚೆನ್ನಾಗಿದೆ. ಅವನ ಬಟ್ಟೆ ಹಾಕಿರೋದು ಯಾರ ಮೇಲೆ ಬಟ್ಟೆ ಕೊಡಿಸಿದವನಿಗೆ ಅವ್ನು ನೀಟ್, ಅವನ ನೆಕ್ ಸೈಜ್ ಕರೆಕ್ಟ್ ಆಗಿದೆ ಅದು.
ಇವನ್ ಇವನ್
ಹೋಗ್ಲಿ, ಇಷ್ಟೆಲ್ಲ ಬುದ್ಧಿವಂತ ನೀನು, ಬರೀ ಒಂದು ಎರಡು ಮಾರ್ಕ್ಸ್ ಯಾಕೋ ತಗೋತೀಯ ಸ್ಕೂಲಲ್ಲಿ?
ಅವ್ರು ಸೊನ್ನೆ ಹಾಕೋದ್ ಮರ್ತಿದ್ರು. ಅವ್ರೆ
ಅವರು ಅವರೆಲ್ಲರೂ ಟೈಮ್ಸ್ ಬೇರೆ ಮ್ಯಾಮ್ಸು ಬರ್ತಾ ಇರ್ತಾರೆ, ಓನ್ಲಿ ಸೇಮ್ ಮ್ಯಾಮ್ ಬರಲ್ಲ.
ನೀನು ಹಂಚ್ಬಿಟ್ಟಿದ್ಯಲ್ಲ ಸ್ಕೂಲಲ್ಲಿ ಎಲ್ಲರಿಗೂ, ನೀನು ಮಾರ್ಕ್ಸ್ ನೂರಕ್ಕೆ ನೂರು ಸಿಕ್ಕಿದ್ರೆ.
ಅದು ಎಕ್ಸಾಮ್, ಅದು Kannada ಪೀರಿಯಡು, Kannada ಪೀರಿಯಡು ಮತ್ತೆ ಎಲ್ಲ ಪೀರಿಯಡ್ಸು ಇರ್ತವೆ.
ಈ ಮಗು ಹೆಸರೇನು?
ಮಯ
ಹಾ,
ಮಯಾಂಕ್.
మయాంక్.
ಮಯಾಂಕ್. ನಿಮ್ಮ ಅಪ್ಪನ ಹೆಸರೇನ?
ಲೆವೆನ್ ಹ್ಮ್ ಹ್ಞೂ ಉಪ್ಪು ಅಂತ
ಏ ಚೆನ್ನಾಗಿಲ್ಲಲ್ಲ, ಲವಣ ಅಂದ್ರೆ ಉಪ್ಪು, ಸಕ್ಕರೆ ಅಂತ ಇಟ್ಟು ಇಟ್ಟುಬಿಡೋಣ.
ಬೇಡ ನಂಗೆ.
ಲವಣ ಇರ್ಲಿನಾ?
ನಂಗೆ ಏನಕ್ಕೆ ಬೇಕು ಅನಿಸ್ತೈತೆ, ಮಂಕಿ ಅಂತ ಕಣ.
ಕರೆಕ್ಟಾಗಿ ಹೇಳಿದ್ಯಾ. ಅಲ್ಲೋ, ನನಗೆ ಹೇಳು ನೀನು.
ಹ್ಞೂ
ನೋಡಮ್ಮಿ, ನಾನು ಬರೀ ಮಾತಿಗೆ ಇವನನ್ನು ಹೊಗಳ್ತಾ ಇಲ್ಲ. ಇವತ್ತು ನನಗೆ ತುಂಬ ಖುಷಿಯಾಗಿದೆ. ಯಾಕಂದ್ರೆ ಮಗು ಒಂದ್ರಲ್ಲಾದ್ರೂ ಅವ್ನು ಕರೆಕ್ಟಾಗಿ ಹೇಳ್ದ ನನಗೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಅಂತ. ಅವನಿಗೆ ಬಂದಿರೋದು ಒಂದು ಮಾರ್ಕ್ ಆದರೂ ನನ್ನ ಒಂದು ಕ್ಲಾಸ್ ರೂಮಲ್ಲಿ ಅವನಿಗೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್. ಒಂದು ತಪ್ಪು ತೋರಿಸ್ಬಿಡಿ ಅವನು ಮಾತಾಡಿದ್ದು.
గురుజీ రా రాసే దాంట్లో బద్ధకము, బట్ అన్నీ చెప్తాడు, మొత్తం అన్నీ చెప్తాడు.
ಹಾಂ,
ಎಲ್ಲ ಹೇಳ್ತಾನೆ.
రాయడ రాయడానికి మాత్రం బద్ధకం.
లేదు, ಅವನಿಗೆ ನ್ಯಾಯ ಕಟ್ಟವಡ, ಅವನಿಗೆ ಏಮ್ ಡಿಗ್ಗಾವಲ್ಲ ಮಾರ್ಕ್ಸ್ ಅಂತ. ನಮ್ಮ ನಾನು ಅನ್ಕೋತಿದ್ದೆ ಮೂವತ್ತೈದಕ್ಕೆ ಪಾಸ್ ಆಗೋದಾದ್ರೆ ಯಾಕೆ ನಾನು ಎಕ್ಸ್ಟ್ರಾ ಬರಿಬೇಕು ಅಂತ, ಮೂವತ್ತೈದಕ್ಕೆ ಬರೆದ್ರೆ ಸಾಕಲ್ಲ ಅಂತ.
ಏನಕ್ಕೆ ಇವೆಲ್ಲ ಅಕಾಡೆಮಿಕ್ಕು ಅವೆಲ್ಲ? ನೋಡು ಆ ಮಗು ಹೆಂಗಿದೆ, ಎಲ್ಲಾದರೂ ಪುಟ್ಟಿದೆ ಹೇಳುತ್ತದೆ. ಮೂವತ್ತೈದಕ್ಕೆ ಪಾಸ್ ಆಗೋದಾದ್ರೆ ನೂರು ತೆಗೆದು ಒದ್ದಾಡೋದು ಯಾಕೆ? ಒಳ್ಳಿತಾ ಇದೆಯಲ್ಲ ಮಗು ಚಮಕ.
ಇವನ್ ಸೇಮ್ ಮ್ಯಾಮ್ ಇರೋದು ನಮಗೆ, ಸಿಪ್ರಾ ಮ್ಯಾಮ್ ಆ ಥರ. ಅವ್ರು ಬೇರೆ ಕ್ಲಾಸಿಗೆ ಹೋಗ್ತಾರೆ. ಇವನ್ ನಮಗೆ Kannada ಪೀರಿಯಡ್, ಹಿಂದಿ ಪೀರಿಯಡ್, ಆ ಥರ ಪೀರಿಯಡ್ಸ್ ಇರ್ತವೆ.
ಓಕೆ, ಏ ಏ ನಿನಗೆ ಇಂಡಿಯನ್ ಆರ್ಮಿಗಿಂತ
ಮಯಾಂಕ್, ನೀನ್ ಜರ್ಮನಿಗೆ ಹೋಗಿದ್ದಲ್ಲ, ಅದೇ
ಹಾಂ
ಓ, ಜಪಾನ್.
ಪಾಕಿಸ್ತಾನ ಆರ್ಮಿಲಿ ಸೀನಿಯರ್ ಮೋಸ್ಟ್ ಪೋಸ್ಟ್ ಸಿಕ್ಬಿಟ್ರೆ ಹೋಗ್ಬಿಡ್ತೀಯಾ?
ಹ್ಞೂ ಹಾಂ ಇಲ್ಲ,
ಇಂಡಿಯನ್ ಆರ್ಮಿಲಿ ಬರೀ ನಿನಗೆ ಓನ್ಲಿ ಸಿಪಾಯಿ ಚಿಕ್ಕ ಗನ್ ಕೊಟ್ಬಿಡ್ತಾರೆ. ಪಾಕಿಸ್ತಾನ ಆರ್ಮಿಲಿ ದೊಡ್ಡ ಗನ್ ಕೊಡ್ತಾರೆ, ಕೆ ಜಿ ಎಫ್ ಗನ್. ಏನ್ ಮಾಡ್ತೀಯ?
ಆ ದಿನ ನಂಗೆ ಇಂಡಿಯನ್ ಸಾಚೋಕೆ ಇಷ್ಟ ಆಗಲ್ಲ.
ಹಾ, ಅದಕ್ಕೆ ಏನ್ ಮಾಡ್ತೀಯ
ಅದೇ ಅವ್ರ ಹತ್ರ ಚಿಕ್ಸ್ಕನ್ಸ್
ನೀನು? ಯಾವ ಆರ್ಮಿ ಸೇರ್ತೀಯ ಹೇಳು ಫಸ್ಟ್.
ನಮ್ಮ ನಮ್ಮ india ಐತಲ್ಲ, ಆ ಆ ಸೇರೋದು ನಾನು.
ಹಾ ನೋಡು ಈ ಮಗು ಹೇಳಲ್ಲಿ.
ಯಾರು ಯಾರ ನಮ್ಮ ನಮ್ಮ ಮನೆ ಒಳಗೆ ಬರಗಲೂ ಆಗಲ್ಲ. ಯಾಕಂದ್ರೆ ನಮ್ಮ ಮನೆ ಅಲ್ಲ, ನಮ್ಮ ಮನೆನೂ ಕಾಣಿಸಲ್ಲ.
ಇದು ಆಪರೇಷನ್ ಸಿಂಧೂರ್ ಆಪರೇಷನ್ ಸಿಂಧೂರ್
ಯಾಕಂದ್ರೆ ಇನ್ವಿಸಿಬಲ್ ಮನೆ.
ಹ್ಮ್
ಗೊತ್ತಾ ಒಂದು.
ಹ್ಮ್
ಇವನ್
ಆಪರೇಷನ್ ಸಿಂಧೂರಲ್ಲಿ ಏನಾಯ್ತು ಮಯಾಂಕ್?
ಮಾತಾಡ್ತೀನಿ,
ಅದ
ಸಾರ್ಥಕವಾಯ್ತು.
ಅವ್ನ ಅವ್ರು ನಮ್ಮ ಇಂಡಿಯಾಕ್ಕೋಸ್ಕರ, ಅವ್ರು ನಮ್ಮ ಇಂಡಿಯಾಕ್ಕೋಸ್ಕರ ಎಷ್ಟು ರಿಸ್ಕ್ ತಗೊಂತಾರೆ.
ಹ್ಮ್
ಅವ್ರು ನಮ್ಮ ನಮ್ಮ ಇಂಡಿಯಾಕ್ಕೋಸ್ಕರನ ಅವರೇ ಸತ್ತೋಗಾರೆ.
ಗೊತ್ತು, ನಾನು ಮಾತಾಡ್ತೀನಿ.
ಅದಾಗೈತೆ.
ಬಾ ಒಂದು ನಿಮಿಷ. ಮಗು ಚೆನ್ನಾಗಿರಪ್ಪ ನೀನು.